ರೈತಕಿ ಒಳಗೆ ಎಂಥದೊಂದು ಶಕ್ತಿ ಇತ್ತು ಮೊದಲಂತಂದ್ರೆ, ನಮ್ಮೆಲ್ಲ ರೈತರು ಅವಾಗ ಹೊಲ್ದಾಗ ಜೋಳ ಕೀಳೋದು, ಬಿತ್ತುವುದು, ಬೆಳೆ ಮಾಡೋದು, ಆಮೇಲೆ ಎಡೆ ಹೊಡೋದು, ಜೋಳ ಕೀಳೋದು, ಇವನ್ನೆಲ್ಲ ಅದ್ಭುತ ಬೆಳೆ ಮಾಡ್ತಿದ್ರು. ಬೆಳೆ ಮಾಡ್ರೆ ಬಿತ್ತಾಕ ಹೋಗೋ ಮುಂದೆ ಅದ್ಭುತ ಬಿತ್ತಾಕ ಹೋಗೋ ಮುಂದನ ಚಲೋ ಮುಹೂರ್ತ ನೋಡಿ ಬಿತ್ತೂರು. ಹತ್ತಿ ಆಗಲಿ, ಜೋಳ ಆಗಲಿ, ಗೋಧಿ ಆಗಲಿ, ಇವನ್ನೆಲ್ಲ ಬಿತ್ತಾಕ ಇದು ಮಾಡ್ತಿದ್ರು. ಇವತ್ತು ಆ ರೈತಕಿ ಒಳಗೆ ಹೊಸತನ ಬಂದ್ಬಿಟ್ಟೈತಿ. ನಮ್ಮ ಮೊದಲಿನ ಹಳೆ ರೈತಕಿತನ ಎಲ್ಲ ಹೋಗೈತಿ. ಅವಾಗ ಬಿತ್ತಾಕ ಹೊಲ ಬಿತ್ತಾಕ ಹೋಗ್ಬೇಕಂದ್ರೆ ಜಳಕ ಮಾಡಿ ಕೂರ್ಗಿ ಹೊತ್ಕೊಂಡ್ ಕಂಬಾರ ಮನಿಗೆ ಹೋಗಿ ಆ ಕೂರ್ಗಿ ಹಾಸ್ಕೊಂಡ್ ಮನಿಗೆ ತಂದು ಕೂರ್ಗಿ ಇಟ್ಟು ಪೂಜೆ ಮಾಡ್ಕೊಂಡು ಬಿತ್ತಾಕ ಹೊಕ್ಕಿದ್ರು. ಆ ಬಿತ್ತು ಮುಂದೆ ಅಷ್ಟು ಚಂದ ಇರ್ತಿತ್ತು. ಆದ್ರೆ ಈಗ ಅವೆಲ್ಲ ಸಡಗರಿಲ್ಲ. ಅವಾಗ ಹೊಲಕ್ಕೆ ಗೊಬ್ಬರ ಹಾಕ್ತಿದ್ರು, ಗುಡಿ ಹಾಕ್ತಿದ್ರು. ಅವಾಗೆಲ್ಲ ಮೇಲಟ್ಟಿ ಭೂಮಿ ಇರ್ತಿತ್ತು. ಈ ತಂಡಿ ಈ ಏರಿಯಾ ಗೊಬ್ಬರ, ಸುಡ್ಗಾಡ ಗೊಬ್ಬರ ಏನೂ ಇದ್ದಿದ್ದಿಲ್ಲ. ಬದ್ನಿಕಾಯಿ ಆಗಲಿ, ಪೇರು ಹಣ್ಣಾಗಲಿ, ಅವಾಗೆಲ್ಲ ಜವಾರಿ ಮಾಲ್ ಇರ್ತಿತ್ತು. ಈಗ ಆ ಜವಾರಿ ಮಾಲ ಎಲ್ಲೂ ಇಲ್ಲ. ಇದು ಬರೇ ಒಟ್ಟು ಪರ್ಪರಿಗತಿನ ಒಣ ಚುರುಮರಿ ಹೆಂಗೆ ತಿತ್ತಾರಲ್ಲ ಹಾಗೆಲ್ಲ ಬರೀ ಎಣ್ಣೆ ಹೋಗೋದು, ಎಣ್ಣೆ ಹೊಡೋದು, ಹಣ್ಣು ಎಣ್ಣೆಯಾಗ ಎದ್ದದು, ಬರೀ ಇದ ಬಂದ್ಬಿಟ್ಟೈತಿ. ನಮ್ಮ ರೈತಕಿ ಒಳಗೆ ಅವಾಗ ಹೆಂಗಿತ್ತಂದ್ರೆ, ಕಣಯಾರ ಕಡದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಟಿ ಜಡದಾರು, ಹೊತ್ತೇರಿ ಮೇಟಿ ಜಡದಾರ, ನಮ್ಮೂರ ಮುತ್ತೈದರ ಬಂದು ಮುರಿದಾರು, ಹಂತಿಯ ಹೊಡಿಯವರು ಹಂಚೀಕಿ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಕೊಂಡ ಚಾ ಕುಡ್ದ ಹಂತಿ ಹೊಡೆದಾರು. ಕಣದಾಗ ಕಂಕಿರ್ಲಿ, ಒಲಿಯಾಗ ಬೆಂಕಿರ್ಲಿ, ಬೆಂಕಿರ್ಲು ನಿಮ್ಮ ಮಣದಾಗ, ಬೆಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪನ ಸುಂಕಿರ್ಲು ನಮ್ಮ ಕಣದಾಗ ಅಂತ ಅವಾಗೆಲ್ಲ ನೆರವರ್ದವ್ರು ಎತ್ತಿನ ತಂದು ಹಂತಿ ಕಟ್ಟಿ ಬೆಳ್ಳ ಬೆಳತನ ಹಾಡ್ತಿದ್ರು. ಹೊಲ್ದಾಗ ಹೊಲದೊಡ್ಡಿ ಮ್ಯಾಗ ಗ್ಯಾಸ್ ಇಟ್ಟು ಚುರ್ಮರಿ ಖಜೂರಿ ಕರ್ದಂಟ ಹಂತಿ ಹೊಡಿಯೋರಿಗೆ ಎಲ್ಲರಿಗೂ ಕೊಡ್ತಿದ್ರು. ಆಮೇಲೆ ಹಾಡಾಕ್ ಬರ್ತಿದ್ರು. ಹಾಡಾಕ್ ಬರೋರು ಹೆಂಗಂದ್ರೆ ಒಂದು ಲಗ್ನಕ್ಕೆ ಹೋದವ್ರ ಗತಿನ ಸಡಗರ್ಲಿ ಆಗಿ ಆ ಹಂತಿ ಹೊಡ್ಯಾಕ ಹಾಡಾಕ್ ಬರ್ತಿದ್ರು. ಈಗ ಯಾರು ಹಾಡಾಕ್ ಬರ್ತಾರೋ? ಹಾಡಾಕ್ ಬರೋರು ಹಾರಿಗೆಡಿರಿ, ನೋಡಾಕ ಬರ್ಲಾರವ್ರು ಇಲ್ಲಂಗಾಗೈತಿ. ಈಗ ಹೊಲಕ್ಕೆ ನೋಡಾಕ ಹೋಗಾಕ ಪಗಾರ ಕೊಡುವಂಗೆ ಬಂದೈತಿ. ಎಲ್ಲಾರು ಗಾಡಿ ಮ್ಯಾಗ ಹತ್ತಿ ಟಮ್ ಟಮ್ನ್ಯಾಗ ಹತ್ತಿ ದುಡಿಯಾಕ ಹೋಗ್ತಾರೋ. ಈಗ ನೋಡ್ರಿ, ದಾರಿ ನಡಿಯಾಕ ಒಲ್ಲೆತ್ತಾರ, ದುಡಿಯಾಕ ಒಲ್ಲೆತ್ತಾರ, ಹಡಿಯಾಕ ಒಲ್ಲೆತ್ತಾರ. ಇಂಥ ಜಗತ್ತಿನ್ಯಾಗ ಅವಾಗ ನಮ್ಮ ಮಂದಿ ಎಂಥ ಬಡತನ ಬದುಕಿದ್ರು, ಎಂಥ ಬಡತನ ಬದುಕಿದ್ರು. ದುಡುಕಿ ಒಳಗೆ ಗಟ್ಟಿದ್ರ, ಮಕ್ಕಳನ್ನ ಹಡಿಯಾಕ ಕಟ್ಟಿದ್ರ, ಸಾಕಿ ಸಲುವ್ಯಾಕ ಕಟ್ಟಿದ್ರ, ಏನೇ ಆದ್ರೂ ಎಲ್ಲರೂ ಪ್ರೀತಿಲೇ ಬಾಳಿ ಬದುಕ್ತಿದ್ರು. ಈಗೆಲ್ಲ ಬರೀ ಪಟ್ಟಣದಾಗ ಮೊಬೈಲ್ದಾಗ ಮಾತಾಡೋರು ಬಂದಾರು. ಅದಕ್ಕೆ ಏನು ತಿಳಿವಲ್ದು, ಏನೂ ಆಗವಲ್ದು. ನಮ್ಮ ಹಿಂದಿನ ವೈಭವ ಎಂಥದಿತ್ತು ಅಂದ್ರೆ, ಲಗ್ನಕ್ಕೆ ಹೋಗ್ಬೇಕಂದ್ರೆ ಲಗ್ನಕ್ಕೆ ಹೋಗ್ಬೇಕಂದ್ರೆ ಆ ಊರನವ್ರೆಲ್ಲರೂ ಆ ಮದುಮಕ್ಳು ಕಲ್ತಾರೆ, ಮನಿ ಮನಿ ಅಡ್ಡಾಡಿ ಲಗ್ನಕ್ಕೆ ಎಬ್ಸ್ಕೊಂಡು ಎಲ್ಲರೂ ಎತ್ತಿನ ಬಂಡಿ ಕಟ್ಕೊಂಡು ಜೂಲ ಹಾಕೊಂಡ್ ಸವಾರಿ ಬಂಡಿಗೆ ಸವಾರಿ ಬಿಕ್ಕೊಂಡು ಲಗ್ನಕ್ಕೆ ಹೋಗ್ತಿದ್ರು ಎಲ್ಲರೂ. ಅದ್ರ ರೊಟ್ಟಿ ಬುತ್ತಿ ಮಾಡಿ ಹುಳಿ ಬಾಣ ಪುಂಡಿ ಪಲ್ಯ ತೆಳ್ಳನ್ ರೊಟ್ಟಿ ಗುರೇಳು ಹಿಂಡಿ ಇವನ್ನೆಲ್ಲ ಕಟ್ಕೊಂಡು ಹೋಗ್ತಿದ್ರು. ದಾರ್ಯಾಗ ಎಲ್ಲಾರ ನೀರಿಂದ ಬಾವಿ ನೋಡಿ ಎಲ್ಲಾರು ಊಟ ಮಾಡ್ತಿದ್ರು. ಆ ಊರಿಗೆ ಹೋದಾಗ ಅವ್ರು ಅಲ್ಲಿ ಸೆಡಗರ್ಲೆ ಆ ಊರನವ್ರು ಬೀಗರು ಬಂದ್ರತ್ತೇಳಿ ಗಂಡಿನವ್ರು ಈ ಹೆಣ್ಣಿನವ್ರನ್ನ ದಾರ್ಯಾಗ ಇದ್ರಗೊಳ್ತಿದ್ರು. ಇದ್ರಗೊಂಡು ಅಗಸ್ಯಾಗ ಇದ್ರಗೊಂಡು ಎಲ್ಲ ಮಾಡ್ತಿದ್ರು. ಅವೆಲ್ಲ ಇವತ್ತು ಏನು ಇದ್ಲಂಗೆ ಆಗೈತಿ. ಯಾವ ಒಂದು ಹಾಡವ್ರು ಇದ್ರು ಅವಾಗ ಹಂತಿ ಲಗ್ನದಾಗ ಹಾಡವ್ರು, ಹೆಣ್ಣಿನ ಕಡೆಯವ್ರು ಹಾಡವ್ರು, ಗಂಡಿನ ಕಡೆ ಹಾಡವ್ರು, ಎಲ್ಲರೂ ಹಾಡು ಸೆಡಗರದವ್ರಿದ್ರು. ಮತ್ತು ಗಂಡು ಹುಡುಗರು ಆದಾಗ ಎಲ್ಲ ಲಗ್ನಕ್ಕೆ ಹೋಗಿದ್ರ ಅಂದ್ರೆ ಆ ಊರಾಗ ಅಗಸಿ ಗುಂಡ ಇದ್ದು ಅಂದ್ರೆ, ಅಗಸ್ಯಾಗ ಗುಂಡಿದ್ದು ಅಂದ್ರೆ ಅಗಸ್ಯಾನ ಗುಂಡ ಹೊರುದು, ಚೀಲ ಹೊರುದು, ಉಸುಕಿದ್ದು ಹೊರುದು ಎಲ್ಲ ನೋಡಿ ಮಾಡ್ತಿದ್ರು. ಈಗ ಯಾರೂ ಇಲ್ಲ, ಹಾಡವ್ರು ಇಲ್ಲ, ನೋಡವ್ರು ಹಾಡವ್ರು ನೋಡವ್ರು ಹಾರ್ಗೇಡಿ ಸತ್ತವ್ರ ಮುಂದೆ ಅಳ್ಳವ್ರಿಗೆ ಪಗಾರ ಕೊಟ್ಟು ಕರ್ಕೊಂಬರುವಂಥ ಜನ ಹುಟ್ಟೈತಿ. ಮನ್ಯಾಗ ಹಾಡೋ ತಾಯಿ ತಂದೆ ಮಕ್ಕಳ ತಾಯಿ ತಂದೆ ಸತ್ರ ಮಕ್ಳು ಅಳಂಗಿಲ್ಲ, ಮಕ್ಳು ಅಳಂಗಿಲ್ಲ. ಮತ್ತು ಈಗ ಅದು ಯಾವ್ದು ಕಳ್ಳನೇ ಇಲ್ಲ, ಎಲ್ಲರಿಗೂ ನಗಿ ಕಳ್ಳ ಎಂಬುದಿಲ್ಲ, ಖುಷಿ ಎಂಬುದಿಲ್ಲ, ನಗಿನೂ ಇಲ್ಲ. ಈ ಬರೇ ಎಲ್ಲ ಒಂದು ನಮಣಿ ದುಮ್ಮು ದುಮ್ಮು ದುರ್ಕೋತ ಅವ್ರ ಗಂಟು ಗಪ್ ಮಾಡೋದು, ಇವ್ರ ಗಂಟು ಗಪ್ ಮಾಡೋದು, ಅವ್ರನ್ನ ತುಡುಗು ಮಾಡಿ ಮುಣುಗ್ಸೋಣ, ಇವ್ರ ತುಡುಗು ಮಾಡಿ, ಇದೆಲ್ಲ ಪಾಪದ ಬುತ್ತಿ ಕಟ್ಟಿ ಕೊಟ್ಕೊಂಡು ಹೊಂಟೈತಿ. ನಾವು ಈ ಭೂಮಿ ಮ್ಯಾಗ ಬಂದಾಗ ಏನೂ ಒಯ್ಯಂಗಿಲ್ಲ, ಹೆಂಗೆ ಬಂದೇವು ಹಂಗೆ ಹೋಗಿರ್ತೈತಿ. ಆದ್ರೆ ಆವಾಗ ಲಗ್ನ ಮಾಡುವಾಗ ಹಾಡೋರ್ದು ಹೇಳ್ತಿಲ್ಲ, ಲಗ್ನ ಮಾಡಿ ಹಾಡಿ ಎಲ್ಲರೂ ಅರಸನ ಹಚ್ಚಿ ಸುತ್ತ ಮಂದಿ ನಿಂತು ಅರಸನ ಪಳಿ ಹಾಕಿ ನೀರು ಹಾಕಿ ಹಂತಿ ಇದು ಅರಸನ ಹಚ್ಚಿ ಹಾಡ್ಕೋತ ಲಗ್ನ ಮಾಡ್ತಿದ್ರು, ಎರುತ್ತಿದ್ರು, ಮಾಡ್ತಿದ್ರು. ಈಗ ಯಾರ್ಯಾಗ ಅಲ್ಲೇ ಬಚ್ಚಲಾಗ ಎರ್ಕೊಂಬಂದು ಅಲ್ಲೇ ಎರಡು ಹೂವಿನ ಹಾರ ಹಾಕಿ ಎರುವುದಿಲ್ಲ ಕೆರುವುದಿಲ್ಲ. ಸರ್ಕಾರದ ಪೊಲೀಸ್ ಸ್ಟೇಷನ್ ನಿಲ್ಲಿಸಿ ಎರಡು ಹೂವಿನ ಹಾರ ಹಾಕಿ ಗಂಡ ಹೆಂಡತಿ ಅಂತ ಹೇಳಿ ಇದು ಮಾಡಿಬಿಡ್ತಾರೆ. ಈಗ ಅವಾಗಿಲ್ಲ, ಅವಾಗ ಭಾಳ ಸಡಗರ ಇತ್ತು, ಪದ್ಧತಿ ಇತ್ತು. ಲಗ್ನ ಮಾಡ್ಬೇಕಾದ್ರೂ ಮುಹೂರ್ತ ನೋಡೇ ಪದ್ಧತಿ ಮ್ಯಾಗ ಲಗ್ನ ಮಾಡ್ತಿದ್ರು. ಮತ್ತು ಗಂಡ ಹೆಣ್ಮಗಳು ಹೊಸ್ದಾಗಿ ಕರ್ಕೊಂಬರ್ಬೇಕಾದ್ರೆ ಮುಹೂರ್ತ ನೋಡ್ತಿದ್ರು. ಈಗೇನು ಮುಹೂರ್ತ ಇಲ್ಲ, ನಾಯಿ ಚಿತ್ತಿ ಮಳೆಯಾಗ ನಾಯಿ ಬೆದಿಗೆ ಬಂದಂಗೆ ಮಂದಿ ಆಗಿಬಿಟ್ಟೈತಿ. ಯಾವುದು ಸುದ್ದಿಲ್ಲ, ಯಾರು ಹಿರಿಯರ ಮಾತು ಕೇಳಂಗಿಲ್ಲ, ಹಿರಿಯರ ಮಾತಂತೂ ಯಾರ್ಯಾರು ಕೇಳೋದಿಲ್ಲ, ಮತ್ತು ಹಿರಿಯರಿಗೂ ಮರ್ಯಾದಿಲ್ಲ. ಹಾಗಾಗಿ ಇವತ್ತೆಲ್ಲ ಏನಾಗೈತೆ ಅಂದ್ರೆ ಬಹಳ ಅದ್ಭುತದ ಶಕ್ತಿ ಆಗೈತಿ. ಆದ್ರೆ ಇನ್ನು ಯಾರು ಕೇಳೋರು? ಆದರೂ ನಮ್ಮ ಹಿಂದಿನ ಒಂದು ಪದ್ಧತಿ ಇತ್ತು, ನಮ್ಮ ಹಿಂದಿನ ಧರ್ಮ ಇತ್ತು. ಆ ಧರ್ಮದ ದಾರ ಇವತ್ತಿಗಾದರೂ ಯಾರ ನಡುತ್ತಿದ್ರಂದ್ರೆ ಅವ್ರಿಗೆ ಸುಖ ಸಿಕ್ಕ ಸಿಗ್ತೈತಿ. ಈಗಾದರೂ ಸುಖ ಸಿಗ್ತೈತಿ, ಮುಂದಾದರೂ ಐತಿ. ಅವಾಗ ಎಷ್ಟೋ ಮಂದಿ ಹೆಣ್ಮಕ್ಳು ಹೊಸ್ದಾಗಿ ಲಗ್ನಕ್ಕೆ ಮುಹೂರ್ತ ನೋಡೇ ಕರ್ಕೊಂಬರ್ತಿದ್ರು, ಮುಹೂರ್ತ ನೋಡೇ ಕಳಿಸ್ತಿದ್ರು. ಉಡಿಯಕ್ಕೆ ಹಾಕುವುದು, ಸಡಗರ, 5 ದಿನ 6 ದಿನ ಇರುವುದು ಎಂತಿತ್ತವ. ನಾವು ಬೀರುದು, ಅಡ್ಗೆ ಮಾಡೋದು, ಎಲ್ಲಾರು ಮಾಡ್ಕೊಂಡು ಎಲ್ಲ ಮಾಡ್ತಿದ್ರು. ಈಗ ಒಂಥರ ಆಗಿಬಿಟ್ಟೈತಿ. ಈಗ ಎಲ್ಲಾರು ಏನು ಕೊಡ್ಬೇಕಾದ್ರೆ ಚುರ್ಮರಿ ಚೂಡಾವು ಅಲ್ಲಿ ಶಿರಾ ಉಪ್ಪಿಟ್ಟು ಲಗ್ನದ ಮನ್ಯಾಗ ತಿಂದು ಆ ಮನೆ ನೋಡಂಗಿಲ್ಲ. ಮತ್ತು ಈಗ ಎಲ್ಲಾರು ಏನು ಮಾಡ್ಬಿಡ್ತಾರೆ, ಈಗ ಲವ್ ಮಾಡಾಕತ್ಯಾರ. ಲವ್ ಮಾಡಾಕತ್ತಿ ಅಪ್ಪ ಬೇಡ ಅವು ಬೇಡ, ಅವ್ರ ಲವ್ ಮಾಡ್ಕೊಂಡು ಅವ್ರ ದೇವ್ ಬಡ್ಕೊಂಡು ಅವ್ರ ಅಡ್ಡಾಡಕತ್ಯಾರ. ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ, ಇದು ಯಾರು ಇಲ್ಲ. ಯಾರ್ಯಾರಿಗೂ ಅಂಜು, ಊರು ಹಿರಿಯರ ಅಂಜಿಕಿಲ್ಲ, ತಾಯಿ ತಂದೆ ಅಂಜಿಕಿಲ್ಲ, ಗಂಡನ ಅಂಜಿಕಿಲ್ಲ, ಮಕ್ಕಳ ಅಂಜಿಕಿಲ್ಲ. ಇಂಥ ಅಂಜಿಕಿಲ್ಲದ ದರ್ಕಾರ ಇಲ್ಲದ ಸರ್ಕಾರದಾಗ ನಾವೆಲ್ಲ ನಿಂತೇವಿ. ನಾವು ಎಲ್ಲಿ ಹೋಗ್ತೇವು, ಏನು ಮಾಡ್ತೇವೋ ನಮಗೇನೂ ಗೊತ್ತಿಲ್ಲ. ಆದರೂ ದೇವರು ಅವ್ರಿಗೆಲ್ಲ ಚಲೋ ಬುದ್ಧಿ ಕೊಡಲಿ, ನಮ್ಮ ಹಿಂದಿನ ಸಂಪ್ರದಾಯನ ಉಳಿಲಿ ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.